ಸಾಮಾನ್ಯವಾಗಿ ಬಾಲಿವುಡ್ನಲ್ಲಿರೋ ಸ್ಟಾರ್ ನಟ ನಟಿಯರು ಬೇಗ ಮದುವೆ ಆಗಲ್ಲ. ಮದುವೆ ಆದ್ರೆ ತಮ್ಮ ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಆಗ್ಬಿಡುತ್ತೆ ಅನ್ನೋದು ಕೆಲವು ಸ್ಟಾರ್ಗಳ ತಲೆಯಲ್ಲಿ ಗಟ್ಟಿಯಾಗಿ ಕುಳಿತುಕೊಂಡ್ಬಿಟ್ಟಿದೆ. ಇನ್ನು ಕೆಲವು ಹೀರೋಯಿನ್ಗಳ ಪಾಲಿಗಂತೂ ಈ ಮಾತು ಅಕ್ಷರಶಃ ಸತ್ಯವೂ ಹೌದು. ಯಾಕಂದ್ರೆ ಮದುವೆ ಆದ್ಮೇಲೆ ಹಲವರಿಗೆ ಅವಕಾಶಗಳು ಕೈತಪ್ಪಿರುವ ಉದಾಹರಣೆಗಳಿವೆ. ಹಾಗೆಯೇ ಮದುವೆಯಾದ ನಂತರ ತಮ್ಮ ಸಂಗಾತಿ ಹಾಗೂ ಅವರ ಕುಟುಂಬದವರು ಸೇರಿ ನಟನೆಯ ವೃತ್ತಿಯಿಂದಲೇ ಅವರನ್ನ ದೂರ ಮಾಡಿರುವ ಹಲವು ಉದಾಹರಣೆಗಳು ಇವೆ. ಯಾಕೆ ಮದುವೆ ಆಗಿಲ್ಲ ಅನ್ನೋದಕ್ಕೆ ಒಬ್ಬೊಬ್ರು ಒಂದೊಂದು ಕಾರಣ ಹೇಳಬಹುದು. ಆದ್ರೆ ನಮ್ಮ ಕನ್ನಡದಲ್ಲೂ ವಯಸ್ಸು ಮೂವತ್ತು ದಾಟಿ ಮೂವತ್ತೈದರ ಗಡಿಯಲ್ಲಿದ್ರೂ ಮದುವೆ ಆಗದ ಸಾಕಷ್ಟು ನಟರಿದ್ದಾರೆ. ಹಾಗಂತ ಮದುವೆ ಆಗದೆ ಇರೋದು ಅಪರಾಧನಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ, ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ಆದ್ರೂ ಕುತೂಹಲಕ್ಕೆ ಕನ್ನಡದಲ್ಲಿ ವಯಸ್ಸು ಮೂವತ್ತೈದರ ಆಸುಪಾಸಿನಲ್ಲಿದ್ರೂ ಮದುವೆಯಾಗದೆ ಉಳಿದಿರುವ ಸೆಲೆಬ್ರಿಟಿಗಳು ಯಾರ್ಯಾರು ಅನ್ನೋದರ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಾವ್ ಹೇಳ್ತೀವಿ ಕೇಳಿ. ಚಿಕ್ಕಣ್ಣ ಚಿಕ್ಕಣ್ಣ ಅವರಿಗೆ ಈಗ ಮೂವತ್ತೇಳು ವರ್ಷ. ಆರಂಭದಲ್ಲಿ ಕಿರುತೆರೆಯ ಕಾರ್ಯಕ್ರಮವೊಂದರಲ್ಲಿ ಕುರಿ ಪ್ರತಾಪ್ ಅವರೊಂದಿಗೆ ಕಾಣಿಸಿಕೊಂಡಂತ ಚಿಕ್ಕಣ್ಣ ನಿಧಾನವಾಗಿ ಸಿನಿಮಾ ಕಡೆ ಮುಖ ಮಾಡಿದ್ರು. ಆರಂಭದಲ್ಲಿ ಇವರಿಗೆ ಅತೀ ಬಡತನವಿದ್ದು ಗಾರೆ ಕೆಲಸ ಕೂಡ ಮಾಡ್ತಿದ್ರಂತೆ. ನಂತರದ ದಿನಗಳಲ್ಲಿ ಸಿನಿಮಾಗೆ ಬಂದ್ರೂ ಕೂಡ ಇವರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿರ್ಲಿಲ್ಲ. ರಾಜಾ ಹುಲಿ, ಉಪಾಧ್ಯಕ್ಷ ಸಿನಿಮಾಗಳಲ್ಲಿ ದೊಡ್ಡ ಬ್ರೇಕ್ ಸಿಕ್ಕ ನಂತರ ತಮ್ಮ ಹಳೆಯ ಕೆಲಸಗಳನ್ನೆಲ್ಲ ಬಿಟ್ಟು ಸಿನಿಮಾದಲ್ಲಿ ಲೀಡಿಂಗ್ ಕಾಮಿಡಿಯನ್ನಾಗಿ ಕಾಣಿಸ್ಕೊಂಡ್ರು. ಇದಾದ್ಮೇಲೆ ಅವರು ಹಿಂತಿರುಗಿ ನೋಡ್ಲೇ ಇಲ್ಲ. ಸದ್ಯ ಈಗ ಸಿನಿಮಾ ಹೀರೋಗಳಿಗಿಂತ ಬ್ಯುಸಿಯಾಗಿರೋ ಚಿಕ್ಕಣ್ಣ ಕೈ ತುಂಬಾ ದುಡಿತಿದ್ದಾರೆ. ಇತ್ತ ವಯಸ್ಸು ಮೂವತ್ತೇಳಾಗಿದೆ. ಅತ್ತ ಉಪಾಧ್ಯಕ್ಷ ಮೂಲಕ ಚಿಕ್ಕಣ್ಣ ನಾಯಕ ಕೂಡ ಆಗಿದ್ದಾರೆ. ಬಟ್ ಇಷ್ಟೇ ಅಲ್ಲ ಬ್ಯಾಚುಲರ್. ರಕ್ಷಿತ್ ಶೆಟ್ಟಿ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಮೂಲಕ ಕನ್ನಡ ಸಿನಿ ಜಗತ್ತಿನಲ್ಲಿ ಜಾಗ ಪಡೆದ ರಕ್ಷಿತ್ ಶೆಟ್ಟಿ ಅವರಿಗೆ ಈಗ ವಯಸ್ಸು ಬರೋಬ್ಬರಿ ನಲವತ್ತು ವರ್ಷ. ಸದ್ಯಕ್ಕೆ ಕನ್ನಡದಲ್ಲಿ ಬಹು ಬೇಡಿಕೆಯ ನಟ. ಮನೆ ಕಡೆ ತುಂಬಾ ಚೆನ್ನಾಗೇ ಇದ್ರು ರಕ್ಷಿತ್ ಶೆಟ್ಟಿ ಸಿನಿಮಾದಲ್ಲಿ ಏನಾದ್ರೂ ಸಾಧಿಸಲೇಬೇಕು ಅಂತ ಕಷ್ಟಪಟ್ಟವರು. ಆರಂಭಿಕ ದಿನಗಳಲ್ಲಿ ಸಿನಿಮಾ ಅವರಿಗೆ ಹೋಗ್ಲಿಲ್ಲ. ತುಗ್ಲಕ್ ಸಿನಿಮಾದಲ್ಲಿ ನಾಯಕನಾಗಿ ನಟಿಸಿದ್ರು ಕೂಡ ಆ ಸಿನಿಮಾ ಯಶಸ್ಸು ಕಾಣ್ಲಿಲ್ಲ. ಕೊನೆಗೆ ಸಿಂಪಲ್ ಕಥೆಯಿಂದ ಗೆದ್ದು ನಾಯಕನಾದ್ರೂ ಇವರಿಗೆ ಹಿಟ್ ಕೊಟ್ಟಿದ್ದು ಉಳಿದವರು ಕಂಡಂತೆ ಸಿನಿಮಾ. ಇತ್ತ ಕಿರಿಕ್ ಪಾರ್ಟಿ ಸಿನಿಮಾ ಮಾಡುವಾಗ ನಟಿ ರಶ್ಮಿಕಾ ಮಂದಣ್ಣ ಅವರನ್ನ ಪ್ರೀತಿಸಿ ಅವರ ಜೊತೆ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿದ್ರು. ಇದಾದ ಕೆಲವೇ ದಿನಗಳಲ್ಲಿ ರಶ್ಮಿಕಾ ಇವರಿಂದ ದೂರ ಆಗಿದ್ರು. ಆದ್ರೆ ಇನ್ನು ಇವರು most eligible bachelor.
ಸತೀಶ್ ನೀನಾಸಂ. ಹೆಸರಲ್ಲೇ ಇರುವಂತೆ ನೀನಾಸಂ ಸಂಸ್ಥೆಯಲ್ಲಿ ನಟನೆ ಕಲಿತು ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟವರು ಸತೀಶ್ ನೀನಾಸಂ. ಆರಂಭದಲ್ಲಿ ಬಡತನ, ಹೋರಾಟದ ಜೀವನ ಇದ್ದಿದ್ರಿಂದ ಮದುವೆಯ ಬಗ್ಗೆ ಯೋಚನೆನೇ ಮಾಡಿರ್ಲಿಲ್ಲ. ಈಗ ಕನ್ನಡದ ಸ್ಟಾರ್ ನಟರ ಪೈಕಿ ಇವರೂ ಒಬ್ರು. ಡ್ರಾಮಾ, ಲೂಸಿಯಾ ಸಿನಿಮಾಗಳ ಮೂಲಕ ಪ್ರಚಲಿತಕ್ಕೆ ಬಂದು ಇವರು ಕೂಡ ಇನ್ನೂ ಮದುವೆ ಆಗಿಲ್ಲ. ಡಾಲಿ ಧನಂಜಯ್. ಧನಂಜಯ್ ಸದ್ಯಕ್ಕೆ ದಕ್ಷಿಣ ಭಾರತದ ಖ್ಯಾತ ನಟರ ಸಾಲಿನಲ್ಲಿ ನಿಲ್ಲುವ ಕನ್ನಡದ ಹೀರೋ. ವಯಸ್ಸು ಈಗ ತಾನೇ ಮೂವತ್ತೇಳು ವರ್ಷ. Sandalwood ನಲ್ಲಿ ನೆಲೆ ಕಂಡುಕೊಳ್ಳಲು ಸಾಕಷ್ಟು ಕಷ್ಟಪಟ್ಟು ಕೊನೆಗೆ ವಿಲನ್ ರೋಲ್ನಲ್ಲಿ ಕ್ಲಿಕ್ ಆದ ಡಾಲಿ ಈಗ ಪುಷ್ಪ ಸಿನಿಮಾ ಮೂಲಕ ಕನ್ನಡದಿಂದ ಹೊರಗೂ ಕಮಾಲ್ ಮಾಡ್ತಿದ್ದಾರೆ. ಹಾಸನದ ಅರಸೀಕೆರೆಯಲ್ಲಿರುವ ಇವರ ಮನೆಯವರು ಎಷ್ಟೇ ಒತ್ತಾಯ ಮಾಡಿದ್ರೂ ಇನ್ನೂ ಮದುವೆ ಆಗಿಲ್ಲ. ಕೆಲವರ ಪ್ರಕಾರ ಡಾಲಿ ಹೆಸರಾಂತ ನಟಿಯೊಬ್ಬರ ಜೊತೆ ಪ್ರೀತಿಯಲ್ಲಿದ್ದಾರಂತೆ. ಯಾವಾಗ ಮದುವೆ ಆಗ್ತಾರೆ ಅಂತ ಕಾದ್ ನೋಡೋಣ. ಕಾರ್ತಿಕ್ ಜಯರಾಮ್ ಅಲಿಯಾಸ್ ಜೆಕೆ. ಈ ಅಪ್ಪಟ ಕನ್ನಡದ ನಟ ಬಾಲಿವುಡ್ ವರೆಗೂ ಹೆಸರು ಮಾಡಿದ್ದಾರೆ. ಮಾಡ್ಲಿಂಗ್ ಕ್ಷೇತ್ರದಲ್ಲಂತೂ ಸಾಕಷ್ಟು ಬೆಳೆದಿರುವ ಜೆಕೆ ಕನ್ನಡದಲ್ಲೂ ಸಿನಿಮಾ, ಸೀರಿಯಲ್ ಅಂತ ಬ್ಯುಸಿಯಾಗಿದ್ದಾರೆ. ವಯಸ್ಸು ಜಸ್ಟ್ ಫಾರ್ಟಿ ಫೋರ್ ಅಷ್ಟೇ. ಕಳೆದ ವರ್ಷದಿಂದ ಉದ್ಯಮಿಯೊಬ್ಬರ ಜೊತೆ ಕಾಣಿಸ್ಕೊಂಡ್ರು. ಅವರ ಹೆಸರು ಅಪರ್ಣಾ ಸಮಂತ. ಸದ್ಯಕ್ಕೆ ಅಪರ್ಣಾ ಹಾಗೂ ಜೆಕೆ ಮದುವೆ ಮಾತುಕತೆ ನಡೆದಿದ್ದು ಸದ್ಯದಲ್ಲೇ ಮದುವೆಯಾಗಲಿದ್ದಾರೆ. ಆದ್ರೂ ಇವತ್ತಿಗೆ ಜೆಕೆ ಕೂಡ ಬ್ಯಾಚುಲರ್ ಲಿಸ್ಟ್ ನಲ್ಲಿದ್ದಾರೆ. ರಾಜ್ ಬಿ ಶೆಟ್ಟಿ. ರಾಜ್ ಎಲ್ಲರಂತಲ್ಲ, ಸಾಕಷ್ಟು ವರ್ಷಗಳಿಂದ ಸಿನಿಮಾ ರಂಗಭೂಮಿ ಅಂತ ಓಡಾಡ್ಕೊಂಡಿರುವ Raj B Shetty take it easy ಪಾಲಿಸಿಯ ವ್ಯಕ್ತಿ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮಂಗಳೂರಿನಲ್ಲಿ ಜನಿಸಿದ ಇವರಿಗೆ ಈಗ ಮೂವತ್ತಾರು ವರ್ಷ ವಯಸ್ಸು. ಇನ್ನೂ ಮದುವೆ ಆಗಿಲ್ಲ. ಮದುವೆ ಬಗ್ಗೆ ಎಲ್ಲೂ ಬಾಯು ಬಿಟ್ಟಿಲ್ಲ. ತಿಲಕ್ ಶೇಖರ್. ತಿಲಕ್ ಅವರಿಗೂ ವಯಸ್ಸು ನಲವತ್ತು ದಾಟಿ ನಲವತ್ತೊಂದು ಸಮೀಪಿಸುತ್ತಿದೆ. ಈಗಾಗಲೇ ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿರುವ ತಿಲಕ್ ಇರುವುದೆಲ್ಲವನ್ನು ಬಿಟ್ಟು ಉಗ್ರಂ ಸಿನಿಮಾಗಳ ಮೂಲಕ ಮನೆ ಮಾತಾಗಿದ್ದಾರೆ. ಇವರು ಕೂಡ ಇನ್ನೂ ಮದುವೆ ಆಗಿಲ್ಲ. ತರುಣ್ ಚಂದ್ರ. ಲವ್ ಗುರು, ಖುಷಿ, ಪರಿಚಯ, ಗಾನ ಬಜಾನ ಸಿನಿಮಾಗಳನ್ನ ನೋಡಿದವ್ರಿಗೆ ತರುಣ್ ಚಂದ್ರ ನೆನಪಿರಬಹುದು. ತರುಣ್ ಚಂದ್ರ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ. ಈಗ ಇವರ ವಯಸ್ಸು ನಲವತ್ತು ವರ್ಷ. ಇವರು ಕೂಡ ಇನ್ನೂ ಮದುವೆನೇ ಆಗಿಲ್ಲ.
ಆದಿತ್ಯ ಕನ್ನಡದಲ್ಲಿ ಆದಿ, ಡೆಡ್ಲಿ ಸೋಮ ಮೂಲಕ ಗಟ್ಟಿಯಾಗಿ ನೆಲೆ ನಿಂತ ಆದಿತ್ಯ ಸ್ನೇಹಾನ ಪ್ರೀತಿನ ಎದೆಗಾರಿಕೆ ರೀತಿಯ ಹಲವು ಸಿನಿಮಾಗಳಲ್ಲಿ ನಟಿಸಿ ಸೈ ಎನ್ಸ್ಕೊಂಡಿದ್ದಾರೆ. ಆದಿತ್ಯ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ. ಇವತ್ತಿಗೆ ಅವರ ವಯಸ್ಸು ನಲವತ್ತೈದು. ಇವರು ಹೆಸರಾಂತ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ಅವರ ಪುತ್ರ. ಇವರು ಕೂಡ ಇನ್ನೂ ಮದುವೆ ಆಗಿಲ್ಲ. ಹಾಗೆಯೇ ಮದುವೆಯ ಬಗ್ಗೆ ಎಲ್ಲೂ ಮಾತನಾಡೂ ಇಲ್ಲ. ಇವರಷ್ಟೇ ಅಲ್ಲದೆ ಕನ್ನಡದಲ್ಲಿ ಇನ್ನೂ ಮದುವೆಯಾಗದ ಹಲವು ನಟ ನಟಿಯರಿದ್ದಾರೆ. ಹಲವರು ತಮ್ಮ ಕೆರಿಯರ್ನಲ್ಲಿ ತುಂಬಾ ಬ್ಯುಸಿಯಾಗಿದ್ದು ಮದುವೆಯ ಬಗ್ಗೆ ಯೋಚನೆನೂ ಮಾಡಿಲ್ಲ. ಇನ್ನು ಕೆಲವರು ತಮಗೆ ಸೂಕ್ತ ಸಂಗಾತಿ ಸಿಕ್ಕಿಲ್ಲ ಅಂತ ಮದುವೆಯಾಗಿಲ್ಲ. ಇದು ಹುಡುಗರ ಕಥೆ ಆದ್ರೆ ಹೀರೋಯಿನ್ಗಳ ಕಥೆ ಬೇರೆನೇ ಇದೆ. ಹಾಗೆ ಮದುವೆಯಾಗದೆ ಉಳಿದಿರುವ ಹೀರೋಯಿನ್ಗಳ ಕಥೆಯನ್ನ ಮತ್ತೊಂದು ಎಪಿಸೋಡ್ನಲ್ಲಿ ನೋಡೋಣ.